ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು Shashikumar, B S C biotechnology. ನೀವೇನು ನೋಡ್ತಿದ್ದೀರಾ, ಇದು ಬಂದು ಸರಿಸುಮಾರು ಐದು ತಿಂಗಳು ಕಂಪ್ಲೀಟ್ ಆಗಿ ಆರನೇ ತಿಂಗಳಿಗೆ ಬಿದ್ದಿರ್ತಕ್ಕಂತಹ ತೈವಾನ್ ಲೈಟ್ ಪಿಂಕ್ ಸೀಬೆ ಸಸಿಗಳು. ಸೊ ನೀವು ನೋಡ್ಬೋದು, ಇದು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅನ್ನೋ ಉದ್ದೇಶ ಆದರೆ, ಸೊ ಇದರಲ್ಲಿ ನಾನು ಮೇಯ್ನಾಗಿ ನಿಮಗೆ ಗಂಡು ಹೂವು ಹೆಣ್ಣು ಹೂವದ ಬಗ್ಗೆ ಡಿಸ್ ಡಿಫ್ರೆನ್ಸಿಯೇಷನ್ ತೋರಿಸ್ಕೊಳ್ಳೋಣ ಅಂತ. ಸೊ ಸೀಬೆ ಕೃಷಿನಲ್ಲಿ ಗಂಡು ಹೂವು ಹಾಗೂ ಹೆಣ್ಣು ಹೂವದ ಮಹತ್ವ ಏನು, ಯಾವುದನ್ನು ಉಳಿಸ್ಕೋಬೇಕು, ಯಾವುದನ್ನು ತೆಗಿಬೇಕು, ಯಾವುದರಿಂದ ಯಾವುದಕ್ಕೆ ತೊಂದರೆ ಆಗುತ್ತೆ ಅಂತ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ, ಸರಿನಾ? ನೋಡಿ, ಇದು ಬಂದು ಸರಿಸುಮಾರು ಆರನೇ ತಿಂಗಳಿಗೆ ಬಿದ್ದಿರ್ತಕ್ಕಂಥ ತೈವಾನ್ ಲೈಟ್ ಪಿಂಕ್ ಗಿಡ. ಪ್ರೂನಿಂಗ್ ಚೆನ್ನಾಗಿ ಮಾಡಿರೋದ್ರಿಂದ ಎಷ್ಟು ಚೆನ್ನಾಗಿ ಬ್ರಾಂಚಸ್ ಬಂದಿದೆ ನೀವು ನೋಡ್ಬೋದು. ತುಂಬ ಹರಡ್ಕೊಂಡಿದೆ. ಹೈಟ್ ಕಮ್ಮಿ ಇರ್ಬೋದು, ಹೈಟ್ ನಾವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಬಟ್ ಈ ಥರ ಬ್ರಾಂಚಸ್ ಇದೆಯಲ್ಲ, ಈ ಥರ ಬ್ರಾಂಚಸ್ ತೊಗೊಳೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ಸೀಬೆ ಕೃಷಿನಲ್ಲಿ. ಸೊ ನೀವು ನೋಡ್ತಿರ್ಬೋದು ಸ್ನೇಹಿತರೆ, ಸರಿಸುಮಾರು ಒಂದು ಗಿಡದಲ್ಲೇ ಆರನೇ ತಿಂಗಳಿಗೆ ಬಂದಿರತಕ್ಕಂಥ ಪ್ರಾಯದ ಗಿಡದಲ್ಲೇ ಕಡಿಮೆ ಅಂದ್ರೂ ಒಂದು ಅರವತ್ತರಿಂದ ಎಪ್ಪತ್ತು ಮೊಗ್ಗುಗಳಿದ್ದಾವೆ, ಸರಿನಾ? ಒಂದೊಂದು ಕೊಂಬೆನಲ್ಲಿ ಎಷ್ಟಿದಾವೆ ನೋಡಿ. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕಟ್ ಮಾಡಿದ್ದೀವಿ ನಾವು ಪ್ರೂನಿಂಗು. ಸೊ ಇಲ್ಲಿ ಪ್ರೂನಿಂಗ್ ಮಾಡಿರೋದ್ರಿಂದ ನಾಲ್ಕು ಬ್ರಾಂಚಸ್ ಬಂದಿದೆ. ಆ ನಾಲ್ಕು ಬ್ರಾಂಚಸಲ್ಲಿ ಎಷ್ಟು ಹೂವಾಗಿದೆ ನೀವು ನೋಡಿ, ಸರಿನಾ? ಸೊ ಈಗ ಮೇಯ್ನ್ ಟಾಪಿಕ್ಕಿಗೆ ಬರೋಣ. ನಮ್ಮ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಗಂಡು ಹೂವು ಹೆಣ್ಣು ಹೂವು ಅಂದರೆ ಏನು, ಸರಿನಾ? ನೋಡಿ, ಇದು ಬಂದು ಆ ಕಡೆ ಈ ಕಡೆ ಇರೋದು ಹೆಣ್ಣು ಹೂವು, ತ್ರಿಶೂಲ ಆಕಾರದಲ್ಲಿರುತ್ತೆ ಗಂಡು ಹೂವು ಹೆಣ್ಣು ಹೂವು, ಸರಿನಾ? ಆ ಕಡೆ ಈ ಕಡೆ ಇರುತ್ತಲ್ಲ, ಎರಡು ಸೈಡು ಬಂದಿದ್ರೆ ಅದು ಗಂಡು ಹೂವು, ಮಧ್ಯದಲ್ಲಿರೋದು ಹೆಣ್ಣು ಹೂವು ಅಂತ. ಬಟ್ ಇಲ್ಲಿ ನೋಡಿ, ತುಂಬ ಜನ ಇಲ್ಲಿ ಕನ್ಫ್ಯೂಸ್ ಆಗ್ತೀರಾ, ಇದು ಬರೀ ಒಂದು ಸೈಡ್ ಮಾತ್ರ ಬಂದಿರುತ್ತೆ. ಸೊ ಇದು ಎರಡು ಕೂಡ ಹೆಣ್ಣು ಹೂವು. ನೀವು ಇದು ಎರಡೂ ಕಾಯಿಗೆ ಬಿಟ್ಕೋಬೋದು, ಕ್ವಾಲಿಟಿ ಬರುತ್ತೆ. ಸೊ ನೀವು ಈ ಮೂರು ಇರ್ತಕ್ಕಂಥ ಜಾಗದಲ್ಲಿ ಬಿಟ್ಟರೆ ಮೂರು ಒಂದಕ್ಕೊಂದು ತಾಕೋದಲ್ದಲೆ ಇದರಲ್ಲಿ ಬೀಜ ಜಾಸ್ತಿ ಬರುತ್ತೆ. ಮತ್ತು ಇದು ರೌಂಡ್ ಶೇಪ್ ಬರುತ್ತೆ, ಇದು ಬುಗುರಿ ಬುಗುರಿ ಆಕಾರ ಬರುತ್ತೆ. ನೀವು ಫ್ಲವರಲ್ಲೇ ಗೊತ್ತಾಗ್ತಿದೆ ನಿಮಗೆ ಇದು ಎಷ್ಟು ರೌಂಡ್ ಶೇಪಲ್ಲಿದೆ ನೋಡಿ. ಬಟ್ ಇದು ಒಂಥರ ಬುಗುರಿ ಆಕಾರದಲ್ಲಿದೆ. ಇವಾಗ ಹೆಂಗಿದೆಯೋ ಇದೇ ಥರ ಮುಂದೆ ಕಂಟಿನ್ಯೂ ಆಗುತ್ತೆ, ಸರಿನಾ? ಸೊ ಅದರಿಂದ ಗಂಡು ಹೂವು ಹೆಣ್ಣು ಹೂವದ ಬಗ್ಗೆ ನಿಮ್ಗೆ ಸ್ವಲ್ಪ ಕಾಳಜಿ ಇರಲಿ. ನೋಡಿ, ಇದೆಲ್ಲ ಹೆಣ್ಣು ಹೂವನೇ ನೋಡಿ, ರೌಂಡ್ ಶೇಪ್ ಇದೆ ಕಾಯಲ್ಲಿ, ಇವಾಗಲೇ ರೌಂಡ್ ಶೇಪ್ ಇದೆ. ನಾನು ನಿಮಗೆ ಗಂಡು ಹೂವು ಎಲ್ಲಾರು ಸಿಕ್ಕರೆ ಅದನ್ನು ತೋರಿಸ್ತೀನಿ. ನೋಡಿ, ಇದು ಬಂದು ತೈವಾನ್ ಲೈಟ್ ಪಿಂಕ್ ಗಿಡಗಳು. ಸೊ ದಯವಿಟ್ಟು ನಾನು ಯಾಕೆ ಸಾರಿ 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 ಹೇಳ್ತಾ ಇದ್ದೀನಿ ರೈತ ಮಿತ್ರರೇ, ನೀವು ಎಲ್ಲಾದರೂ ಗಿಡ ತೊಗೊಂಡಿರ್ರಿ, ದಯವಿಟ್ಟು ಪ್ರೂನಿಂಗ್ ವಿಚಾರ ಅಂತ ಬಂದಾಗ ಫೇಲ್ಯೂರ್ ಆಗಬೇಡಿ. ನೀವೆಷ್ಟು ಚೆನ್ನಾಗಿ ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಗಿಡ ಬರುತ್ತೆ. ಇದಕ್ಕೆ ಬೆಸ್ಟ್ ಉದಾಹರಣೆ ನಿಮಗೆ ಮುಂದೆ ಕಾಣಿಸ್ ಕಾಣ್ತಿರ್ತಕ್ಕಂಥ ಗಿಡ ಎಷ್ಟು ಚೆನ್ನಾಗಿ ಬ್ರಾಂಚಸ್ ಬಂದಿದೆ ನೀವೇ ನೋಡಿ. ಈ ಥರ ಇರಬೇಕು. ಎಷ್ಟು ಜಾಸ್ತಿ ಬ್ರಾಂಚಸ್ ಇರುತ್ತೋ ಅಷ್ಟು ಜಾಸ್ತಿ ಇಳುವರಿ ನಿಮಗೆ ಬರುತ್ತೆ, ಸರಿನಾ? ತುಂಬ ಅದ್ಭುತವಾಗಿದೆ ತೋಟ. ಇದು ನನ್ನದೇ ಡೆಮೋ ತೋಟ, ಸರಿನಾ? ಇದು ಆರು ತಿಂಗಳಾಗಿದೆ ನಾಟಿ ಮಾಡಿ. ಸೊ ಇದು ನನ್ನದೇ ಡೆಮೋ ತೋಟ, ನನ್ನ ತೋರ್ಸೋಕ್ಕೆ ಅಂತ ಮಾಡಿರ್ತಕ್ಕಂಥ ತೋಟ ಇದು, ಸರಿನಾ? ತುಂಬ ಅದ್ಭುತವಾಗಿ ಬಂದಿದೆ. ಇದೇ ರೀತಿ ನನ್ನ ಕಸ್ಟಮರ್ಸ್ ಕೂಡ ಚೆನ್ನಾಗಿ ಬಂದಿದೆ, ಯಾರ್ದು ಏನು ಕಡಿಮೆ ಇಲ್ಲ, ಸರಿನಾ? ತುಂಬ ಅದ್ಭುತವಾಗಿ ಬಂದಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಸರಿನಾ?
ಸೊ ಗಂಡು ಹೆಣ್ಣಿನ ಹೂವಿನ ಮಹತ್ವ ನಾನು ನಿಮಗೆ ತಿಳಿಸ್ಕೊಟ್ಟೆ. ಸೊ ಗಂಡು ಹೆಣ್ಣು ಹೂವಲ್ಲಿ ನೀವು ಗಂಡು ಹೂವನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಳಕ್ಕೆ ಹೋಗಬೇಡಿ, ಆದಷ್ಟು ಹೆಣ್ಣು ಹೂಗಳನ್ನೇ ಬಿಟ್ಕೊಳ್ಳಿ, ಸರಿನಾ? ತುಂಬ ಜನ ಕೇಳೋ ಪ್ರಶ್ನೆ ಏನಂದರೆ, ಸರ್ ನಾವು ಗಂಡು ಗಿಡನ ಸಪ್ರೇಟಾಗಿ ಹಾಕೋಬೇಕಾ? ತುಂಬ ಜನ ಯೂಟ್ಯೂಬ್ನಲ್ಲಿ ಗಂಡು ಗಿಡನ ಸಪ್ರೇಟಾಗಿ ಹಾಕ್ಕೊಳ್ಳಿ ಅಂತಾರೆ. ನಾನು ಬಿ ಎಸ್ ಸಿ ಸ್ಟೂಡೆಂಟು, ನನಗೆ ಗೊತ್ತಿರೋ ನಾಲೆಡ್ಜಲ್ಲಿ ನಾನೇನು ಹೇಳ್ತೀನಿ ಅಂದರೆ, ಸೀಬೆ ಅಂತ ಬಂದಾಗ ನೋಡಿ, ಹೆಣ್ಣು ಹೂವು ಫಸ್ಟ್ ಅರಳಿದೆ, ಇನ್ನೆರಡು ಗಂಡು ಹೂವು ಪಕ್ಕದಲ್ಲೇ ಇದೆ. ಸೊ ಒಂದರಲ್ಲೇ ಗಂಡು ಹೆಣ್ಣು ಗಂಡು ಹೂವು ಮತ್ತು ಹೆಣ್ಣು ಹೂವು ಒಂದರ ಒಂದರಲ್ಲೇ ಇರ್ತಕ್ಕಂಥದ್ದು ಇರೋದ್ರಿಂದ ಸೊ ನಿಮಗೆ ಪರಾಗಸ್ಪರ್ಶ ಅಂತಕ್ಕಂಥದ್ದಾಗಲಿ ಹನಿಬೀಸ್ ಕಡೆಯಿಂದ ಈಸಿಯಾಗಿ ಆಗೋಗುತ್ತೆ. ಒಂದರಲ್ಲೇ ಇರೋದ್ರಿಂದ ನಿಮಗೆ ಸೆಲ್ಫ್ ಪಾಲಿನೇಟ್ ಆಗೋಗುತ್ತೆ, ಸರಿನಾ? ಸೊ ಒಂದೇ ಗಿಡದಲ್ಲಿ ಗಂಡು ಹೂವು ಹೆಣ್ಣು ಹೂವು ಎಲ್ಲ ಇರೋದ್ರಿಂದ ಸೆಲ್ಫ್ ಪಾಲಿನೇಷನ್ ಆಗುತ್ತೆ. ಸೊ ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಪಾಲಿನೇಷನ್ನು ಹನಿಬೀಸ್ ಇರಬೇಕು ಅಂತ, ಗಂಡು ಗಂಡು ಗಿಡ ಇರಬೇಕು ಅಂತ ಯಾವುದೇ ಕಂಡೀಷನ್ ಇಲ್ಲ. ಬಟ್ ಗಂಡನ್ನು ಅರಳಿದ ಮೇಲೆ ಕಿತ್ತಾಕಿ, ಸರಿನಾ? ನೋಡಿ, ಇದು ಆ ಕಡೆ ಈ ಕಡೆ ಇರೋದು ಗಂಡು ಹೂವು, ಮಧ್ಯದಲ್ಲಿರೋದು ಹೆಣ್ಣು ಹೂವು. ನನ್ನ ಪ್ರಕಾರ ಗಂಡು ಹೂವುಗಳು ಜಾಸ್ತಿ ಸ್ಟಾರ್ಟಿಂಗಲ್ಲೇ ಬರ್ತವೆ, ಆಮೇಲೆ ಹೋಗ್ತಾ ಹೋಗ್ತಾ ದಿನಪರ್ತಿ ಮೇಲೆ ದಿನಗಳು ಕಳೆದ ರೀತಿ ಅದು ಗಂಡು ಹೂಗಳು ನಿಮಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಬರೀ ಹೆಣ್ಣು ಹೂವನೇ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ನಿಮಗೆ. ಸೊ ದಿನಗಳು ಕಳೆದಂಗೆ, ಸರಿನಾ? ಸೊ ನಾನು last time black diamond video ಮಾಡಿದಾಗ ಇದೇ ಗಿಡಗಳು ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣ್ತಿದ್ವು. ಸೊ ಬರೀ ಒಂದು ಹದಿನೈದು ಇಪ್ಪತ್ತು ದಿವಸ ಮೂಮೆಂಟಲ್ಲೇ ಒಳ್ಳೆ ಮಳೆ ಆಗಿದ್ದರಿಂದ ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು, ಸರಿನಾ? ಎಲ್ಲದರಲ್ಲೂ ಫ್ಲವರಿಂಗ್ ಫ್ರೂಟಿಂಗ್ ಇದೆ. ನೋಡಿ ಸ್ನೇಹಿತರೆ, ನಾನು ಸುಳ್ಳು ಹೇಳ್ತಿಲ್ಲ, ಇದು ಈಗ ಮನಸ್ಸು ಮಾಡಿದ್ರು ಸಹಿತ ಈ ಪ್ಲಾಟ್ನಲ್ಲಿ ಸುಮಾರು ಒಂಬೈನೂರು ಗಿಡ ಇದ್ದಾವೆ ಟೋಟಲ್ ಇವು. ಇವಾಗ ಬೆಳೆ ಬೆಳೆಗೆ ಬಿಟ್ರು, ಸುಮಾರಾಗಿ ಬೆಳೆಗೆ ಬಿಟ್ರು ಸಹಿತ ನನಗೆ ಒಂದರಿಂದ ಒಂದೂವರೆ ಲಕ್ಷ ದುಡ್ಡಾಗುತ್ತೆ. ಒಂದು ಲಕ್ಷ ಅಂತೂ ಆಗುತ್ತೆ, ಒಂದೊಂದೂವರೆ ಟನ್ ಬಂದೇ ಬರುತ್ತೆ. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ರೈತರು ತುಂಬ ಹೆದರ್ತಿದ್ದಾರೆ ಸೀಬೆ ಹಾಕೋಕ್ಕೆ. ಒಪ್ಕೊತೀನಿ, ಸೀಬೆನಲ್ಲಿ ಚೆನ್ನಾಗಿ ಬೆಳೆದ್ರಷ್ಟೇ ಸಕ್ಸಸ್ ಆಗಲ್ಲ, ಮಾರ್ಕೆಟಿಂಗು ತುಂಬ ಇಂಪಾರ್ಟೆಂಟು. ನೀವೆಷ್ಟು ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಅಮೌಂಟ್ ಆಗಿರ್ಬೋದು, ಸೊ ನೇಮ್ ಆಗಿರ್ಬೋದು, ಪ್ರತಿಯೊಂದು ಬರುತ್ತೆ. ಸೊ ನೀವು ಬೆಳೆಯೋದು ಎಷ್ಟು ಇಂಪಾರ್ಟೆಂಟು, ನೀವು ಕ್ವಾಲಿಟಿ ಇಲ್ಲ ಅಂದರೆ ಮಾರ್ಕೆಟಲ್ಲಿ ತೊಗೊಳಲ್ಲ, ಕ್ವಾಲಿಟಿ ಇಂಪಾರ್ಟೆಂಟು. ಕ್ವಾಲಿಟಿ ಇದ್ದು ನೀವು ಸರಿಯಾದ ರೀತಿಲಿ ಮಾರ್ಕೆಟಿಂಗ್ ಮಾಡಲಿಲ್ಲ ಅಂದರೆ ಅದು ಕೂಡ ತಪ್ಪೇ ಆಗುತ್ತೆ. ಸೊ ಒಳ್ಳೆ ರೀತಿ ಮಾರ್ಕೆಟಿಂಗ್ ಮಾಡಿದ್ರೆ ಯಾವುದೇ ಒಬ್ಬ ರೈತ ಬರೀ ಒಂಬತ್ತು ತಿಂಗಳಿಗೇನೆ ನೀವು ಫಸ್ಟ್ನೇ ಬೆಳೆನಲ್ಲೇ ನೀವು ಹಾಕಿರ್ತಕ್ಕಂಥದ್ದೆಲ್ಲ ಬಂಡವಾಳ ತೆಗೆದುಬಿಡ್ಬೋದು. ನೋಡಿ, ಸೀಬೆ ಗಿಡದಲ್ಲಿ ಈ ರೀತಿ ಬರ್ತಾ ಇದೆ ಅಂದರೆ ಬಲಿತಿದೆ ಅಂತ ಅರ್ಥ. ಸೊ ಇದು ಬಲಿತಿರೋದು ಕಡ್ಡಿ ಈ ಥರ ಬಲ್ದು ಈ ಥರ ಸಿಪ್ಪೆ ಸುಳಿಬೇಕು, ಸರಿನಾ? ಸೊ ಈ ರೀತಿ ಪ್ರೂನಿಂಗ್ ಕಡೆ ಗಮನ ಕೊಡಿ, ತುಂಬ ಚೆನ್ನಾಗಿ ಪ್ರೂನಿಂಗ್ ಮಾಡಿ. ಎಷ್ಟು ಕತ್ತರಿಸ್ತೀರೋ ಎಷ್ಟು ಪ್ರೂನಿಂಗ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಬರುತ್ತೆ, ಸರಿನಾ? ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ ತೈವಾನ್ ಲೈಟ್ ಪಿಂಕ್ ಗಿಡಗಳು ಬೇಕಾದಲ್ಲಿ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ಬೆಳೆಸ್ಕೊಡ್ತೀವಿ. ನಾನು ಹೇಳೋ ರೀತಿ ಚಾಚು ತಪ್ಪದೆ ಮಾಡಿದ್ರೆ ನೀವು ಇದೇ ರೀತಿಯೇ ಬರುತ್ತೆ. ಒಂದೇ ಒಂದು ಗಿಡ ಹೋಗಿಲ್ಲ ನಾನು ಹಾಕಿರೋದ್ರಲ್ಲಿ, ಸರಿನಾ? ಅಷ್ಟು ಅದ್ಭುತವಾಗಿ ಬಂದಿದೆ, ನೀವು ನೋಡ್ಬೋದು ಎಲ್ಲ ಎಷ್ಟು ಚೆನ್ನಾಗಿದೆ. ಪ್ರತಿಯೊಂದು ಗಿಡದಲ್ಲೂ ಕಾಯಿ ಪಿಂದೆ ಎಲ್ಲ ತೋರಿಸ್ದೆ ನಾನು ನಿಮಗೆ, ಸರಿನಾ? ಇದೇ ತೋಟ ಸುಮಾರು ವೀಡಿಯೋಸ್ ಮಾಡಿದ್ದೀನಿ ನಾನು. ಲಾಸ್ಟ್ ಇದೇ ತೋಟದ್ದು ನಾನು ಅಟ್ಯಾಚ್ ಮಾಡ್ತೀನಿ ಈ ವಿಡಿಯೋದಲ್ಲೇ.
ಪ್ರೂನಿಂಗ್ ಮಾಡುವ ವಿಧಾನ ಅಂತ. ಸೊ ಪ್ರೂನಿಂಗ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು, ಪ್ರೂನಿಂಗ್ ಆದಮೇಲೆ ಯಾವ ರೀತಿ ಇದೆ ಅಂತ ನೀವು ಅದನ್ನು ಕೂಡ ಅಬ್ಸರ್ವ್ ಮಾಡ್ಬೋದು, ಸರಿನಾ? ತುಂಬ ಅದ್ಭುತವಾಗಿದೆ. ಅದ್ರ ಜೊತೆಗೆ ಜಪಾನೀಸ್ ರೆಡ್ ಡೈಮಂಡ್ ಕೂಡ ನಮ್ಮಲ್ಲಿದೆ. ನೀವು ಬೇಕು ಅಂದರೆ ಅದನ್ನು ಕಾಂಟ್ಯಾಕ್ಟ್ ಮಾಡಿ, ಅದನ್ನು ನಾವು ಸಪ್ಲೈ ಮಾಡಿಕೊಡ್ತೀವಿ, ಸರಿನಾ? ನೋಡಿ, ಇದೇ ಬ್ಲ್ಯಾಕ್ ಡೈಮಂಡು. ನಾನು ವೀಡಿಯೋ ಮಾಡಿದ್ನಲ್ಲ, ಎಷ್ಟು ಚೆನ್ನಾಗಿ ಲಾಕಿಂಗ್ಸ್ ಓಪನ್ ಆಗ್ತಿದೆ ನೋಡಿ. ಬ್ಲ್ಯಾಕ್ ಡೈಮಂಡು ಬ್ರಾಂಚಸ್ ನಾಲ್ಕು ಬ್ರಾಂಚಸ್ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಿದೆ ಬ್ಲ್ಯಾಕ್ ಡೈಮಂಡ್ ಸಸಿಗಳು ಕೂಡ. ನೀವು ನೋಡ್ಬೋದು. ಇದೆಲ್ಲ ಥೈಲ್ಯಾಂಡಿಂದ ತಂದಿದ್ದಲ್ವ, ಸೊ ಎಲ್ಲ ಇವಾಗ ಗ್ರೋತ್ ಬರ್ತಾ ಇದ್ದಾವೆ. ಸೊ ತೊಂದರೆ ಇಲ್ಲ. ಸೊ ಇದೇ ರೀತಿ ಗಿಡಗಳು ಬೇಕಾದ್ರೆ ಆರಾಧನಾ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಮಾರ್ಗದರ್ಶನನೂ ಫ್ರೀಯಾಗಿರುತ್ತೆ, ಕನ್ಸಲ್ಟೇಷನ್ ಫ್ರೀಯಾಗಿರುತ್ತೆ. ಮತ್ತು ನಮ್ಮ ಕಡೆ ತೈವಾನ್ ಲೈಟ್ ಪಿಂಕ್ ಆಗಲಿ ಯಾವುದೇ ಗಿಡ ಪರ್ಚೇಸ್ ಮಾಡಿದ್ರೆ ನಿಗದಿತ ಬೆಲೆಯಲ್ಲಿ ಪರ್ಚೇಸ್ ಮಾಡಿದ್ರೆ ವಿತೌಟ್ ಡಿಸ್ಕೌಂಟು ನಿಮಗೆ ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಪ್ಯಾಸಿಲೋಮೈಸಿಸು ಪ್ರತಿಯೊಂದೂ ಕಾಂಪ್ಲಿಮೆಂಟ್ರಿ ಆಗಿ ಸಿಗುತ್ತೆ. ಹ್ಯೂಮಿಕ್ ಆ್ಯಸಿಡಿಂದ ಪ್ರತಿಯೊಂದೂ ಕಾಂಪ್ಲಿಮೆಂಟ್ರಿ ಆಗಿ ಸಿಗುತ್ತೆ, ಸರಿನಾ? ಈಗ ಆರನೇ ತಿಂಗಳಿಗೆ ನಾವು ಕೆಳಗಡೆ ಕೊಟ್ಟಿಗೆ ಗೊಬ್ಬರ ಕೊಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿದ್ದೀವಿ. ಸೊ ಈಗ ಇದು ಮಣ್ಣಿನ ಕೆಳಗಡೆ ಕೊಟ್ಟಿಗೆ ಗೊಬ್ಬರ ಇದೆ, ಸರಿನಾ? ಕೊಟ್ಟಿಗೆ ಗೊಬ್ಬರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ತೈವಾನ್ ಗಿಡಗಳಲ್ಲಿ. ಸೊ ಕೊಟ್ಟಿಗೆ ಗೊಬ್ಬರ ನಿಧಾನಕ್ಕೆ ಕರಗೋದ್ರಿಂದ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಸರಿನಾ? ಪ್ರೂನಿಂಗ್ ಕಡೆ ಗಮನ ಕೊಡಿ, ಸ್ಟೆಮ್ ದಪ್ಪ ಮಾಡ್ಕೊಳ್ಳಿ, ಇಳುವರಿ ತಾನ ತಾನಾಗೇ ಬರುತ್ತೆ. ನಾವು ಹೇಳೋ ಸ್ಪ್ರೇನ ಸ್ಟ್ಯಾಚು ತಪ್ಪದಲ್ಲೇ ಫಾಲೋ ಅಪ್ ಮಾಡಿ, ಆಮೇಲೆ ಹೇಳಿ, ಯಾವ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ತುಂಬ ಜನ ನನಗೆ ಕೇಳೋ ಪ್ರಶ್ನೆ ಏನಂದರೆ, ಸರ್ ಇಷ್ಟೊಂದು ಜನ ಸೀಬೆ ಗಿಡನ ನಾಟಿ ಮಾಡ್ತಾವ್ರೆ, ನಾಳೆ ದಿವಸ ಮಾರ್ಕೆಟ್ ಏನಾಗುತ್ತೆ ಅಂತ ಕೇಳ್ತಾರೆ. ಸೊ ನಾಳೆ ದಿವಸ ಮಾರ್ಕೆಟ್ ಏನಾಗುತ್ತೆ ಅನ್ನೋದಕ್ಕೆ ನಾನು ಹೇಳ್ತಾ ಹೋದರೆ, ಈ ಸೀಬೆ ಗಿಡ ಹಾಕ್ದವರೆಲ್ಲ ಸಕ್ಸಸ್ ಆಗಲ್ಲ, ಹಾಕ್ದವರೆಲ್ಲ ಚೆನ್ನಾಗಿ ಬೆಳೆಯಲ್ಲ. ಸೊ ಯಾರು ಚೆನ್ನಾಗಿ ಬೆಳೀತಾರೆ, ಯಾರು ಚೆನ್ನಾಗಿ ಕ್ವಾಲಿಟಿ ತೆಗಿ ತೆಗಿತಾರೆ ಅವರಷ್ಟೇ ಸಕ್ಸಸ್ ಆಗ್ತಾರೆ. ಸೊ ನಾನೇನು ಹೇಳ್ತೀನಿ, ಕ್ವಾಲಿಟಿ ತೆಗೆಯೋದ್ರ ಕಡೆ ಗಮನ ಕೊಡಿ. ಮಾರ್ಕೆಟಿಂಗ್ ಮೊದಲನೇ ಸಲ ಫೇಲ್ಯೂರ್ ಆಗ್ಬೋದೇನೋ ನೀವು, ಒಂದು ಸಲ ಸ್ಟ್ರಗಲ್ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಆ ನಂತರದಲ್ಲಿ ನಿಮಗೆ ಮಾರ್ಕೆಟಿಂಗ್ ಅಂಥದ್ದಿಂಥ ಸಮಸ್ಯೆ ಆಗಲ್ಲ, ಸರಿನಾ? ನೀವು ಒಂದು ಸಲ ಚೆನ್ನಾಗಿ ಕ್ವಾಲಿಟಿಯಾಗಿ ಬೆಳೆದ್ರಿ ಅಂದರೆ ಈ ಬ್ರೋಕರ್ಗಳಾಗಲಿ ಯಾರೇ ಆಗಲಿ, ಮತ್ತು ನೀವು ಸ್ವಂತ ಮಾರ್ಕೆಟಿಂಗ್ ಕಲ್ತ್ರೆ ನಿಮ್ಮ ಹತ್ರಕ್ಕೆ ಬಂದು ತೊಗೊಂಡೋಗ್ಬಿಡ್ತಾರೆ, ಸರಿನಾ? ಸೊ ಅದರಿಂದ ದಯವಿಟ್ಟು ಮಾರ್ಕೆಟಿಂಗ್ ಸ್ವಂತ ಮಾಡೋದನ್ನ ಕಲೀರಿ. ನಮ್ಮ ಕಡೆಯಿಂದ ನಾವು ಆದಷ್ಟು ಹೆಲ್ಪ್ ಮಾಡ್ತೀವಿ, ನಾವಿಲ್ಲ ಅಂತ ಹೇಳ್ತಿಲ್ಲ. ಬಟ್ ಪ್ರಿಫರಬಲಿ ನೀವೇ ಮಾರ್ಕೆಟಿಂಗ್ ಮಾಡಿದ್ರೆ ತುಂಬ ಒಳ್ಳೆಯದು, ಸರಿನಾ? ಸೊ ಇದೇ ರೀತಿ ಗಿಡಗಳು ಬೇಕಾದರೆ, ಮಾರ್ಗದರ್ಶನ ಬೇಕಾದರೆ, ಅಥವಾ ಯಾವುದೇ ಗಿಡಗಳು ಬೇಕಾದರೂ ಆರಾಧನಾ ಸರಿನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.